ನಮಸ್ಕಾರ ಎಲ್ರಿಗೂ, ಹೆಂಗದಿರಲ್ಲ ನೀವೆಲ್ಲರೂ? ಆರಾಮದಿರ ಅನ್ಕೊಳಕತ್ತೀನಿ. ಊಟ ಮಾಡ್ಕೊಂತ ಲಾಗ್ ಚಲೋ ಮಾಡಾಕತ್ತೇನೆ ರೀ. ಪುರ್ಸೊತ್ತ ಎಲ್ಲ ಅಷ್ಟು ಕೆಲಸ. ಈ ಬ್ಯುಸಿ ಲೈಫ್ ಒಳಗೆ ಊಟ ಮಾಡೋಕ್ಕೂ ಪುರ್ಸೊತ್ತು ಇರಂಗಿಲ್ಲ. ಏನು ಒಂದು ಆಚೆ ಈಚೆ ಒಂದು ನಮಗೆ ಫ್ರೀ ಅಂತ ಟೈಮೇ ಸಿಗಂಗಿಲ್ಲ ಫ್ರೆಂಡ್ಸ್. ಗುಳಗುಡಕ್ಕೆ ಹೊಂಟೀನಿ. ಬೆಳಗ್ಗೆ ಜಲ್ದಿನ ಎದ್ರು ಇಷ್ಟೊತ್ತವರೆಗೂ ಒಂದು ಒಂಬತ್ತು ಗಂಟೆ ಆಗೈತೆ ಟೈಮ್. ಇಡೋ ಚಲೋ ಮಾಡ್ಬೇಕಾದ್ರೆ ಗುಳಗುಡಕ್ಕೆ ಹೊಂಟೀನಿ. ಗುಳಗುಡಿಯಿಂದ ಬದಾಮಿಗೆ ಹೋಗಬೇಕು. ಬದಾಮಿಯಿಂದ ಬಂದು ಪಾರ್ಸಲ್ ಕಳಿಸ್ಕೊಡ್ಬೇಕು. ಸಿಕ್ಕಾಪಟ್ಟೆ ಕೆಲಸ ಐತೆ, ಮಾಡೋಕ್ಕೂ ಇಡೋ ಮಾಡೋಕ್ಕೂ ಪುರ್ಸೊತ್ತಿಲ್ಲ ಅಂತ ಆಗ್ಬಿಟ್ಟೈತೆ. ಮನೆ ಕೆಲಸ ನೋಡ್ಕೋಬೇಕು, ಮಕ್ಕಳದೆಲ್ಲ ನೋಡ್ಕೋಬೇಕು, ಅಡುಗೆ ಕೆಲಸ ನೋಡಬೇಕು, ಮತ್ತು ಇದು ಶೋ ಆರ್ಡ್ರ್ ಕೊಟ್ಟಿದ್ದೆಲ್ಲ ತೊಗೋಬೇಕು, ಆರ್ಡ್ರ್ ತೊಗೋಬೇಕು, ಮತ್ತು ಆರ್ಡ್ರ್ ಕೊಟ್ಟಿದ್ದೆಲ್ಲ ಡಿಸ್ಪ್ಯಾಚ್ ಮಾಡಬೇಕು. ಕೆಲಸ ಸಿಕ್ಕಾಪಟ್ಟೆ ಕೆಲಸ ಐತೆ ಗೈಸ್. ಅದಕ್ಕೆ ಊಟ ಮಾಡ್ಕೊಂಡು ಲಾಗ್ ಚಲೋ ಮಾಡಿದ್ರೆ ಅಂದರೆ ಇಡೋ ಚಲೋ ಮಾಡತ್ತೀನಿ. ಸೊ ಹೆಂಗೆ ಹೆಂಗಿರುತ್ತೆ ಅಂತ ಇವತ್ತು ಲೈಫ್ ಸ್ಟೈಲ್ ನಿಮ್ಗೆ ತೋರಿಸ್ತೀನಿ. ನನ್ನ ಲೈಫ್ ಸ್ಟೈಲ್ ಹೆಂಗಿರ್ತದೆ, ಗುಳಗುಡಕ್ಕೆ ಹಾಕೊಂತೀನಿ, ನಾ ಎಲ್ಲಿ ಡಿಸ್ಪ್ಯಾಚ್ ಮಾಡ್ತೀನಿ. ನಾನು ಆರ್ಡ್ರ್ ಕೊಟ್ಟಿದ್ದು ಸುಮಾರಷ್ಟು ಅದಾವೆ, ಅವನ್ನೆಲ್ಲ ಡಿಸ್ಪ್ಯಾಚ್ ಮಾಡಬೇಕು. ಅವನ್ನೆಲ್ಲಿ ಡಿಸ್ಪ್ಯಾಚ್ ಮಾಡ್ತೀನಿ, ಹೆಂಗೆ ಡಿಸ್ಪ್ಯಾಚ್ ಮಾಡ್ತೀನಿ, ನಿಮ್ಮ ಆರ್ಡ್ರ್ ಎಲ್ಲ ಬರಾಕತ್ತಾವ ಇವತ್ತು. ಸೊ ಆರ್ಡ್ರ್ ಕೊಟ್ಟಿದ್ದೆಲ್ಲ ಡಿಸ್ಪ್ಯಾಚ್ ಮಾಡಾಕತ್ತೀನಿ. ಅವನ್ನೆಲ್ಲ ಕೊಟ್ಟು ಬರ್ತೀನಿ, ಹೆಂಗೆ ಡಿಸ್ಪ್ಯಾಚ್ ಆಗ್ತದೆ ಎಲ್ಲ ಕಂಟಿನ್ಯೂ ಆಗಿ ನೀವು ವ್ಲಾಗ್ ನೋಡಿದ್ದೆ ಅಂತಂದ್ರೆ ಗೊತ್ತಾಗತ್ತೆ. ನಿಮಗೂ ಡೌಟ್ ಉಳಿಯೋದು ಬೇಡ, ಯಾಕಂದರೆ ನನಗೆ ನನ್ನ ಕೆಟ್ಟ ದುಡ್ಡು ಹಾಕಿಬಿಟ್ಟು ಆರ್ಡ್ರ್ ಆರ್ಡ್ರ್ ತಗೋ ಆರ್ಡ್ರ್ ಕೊಟ್ಟಿರುತ್ತೆ ಆರ್ಡ್ರ್ ಕೊಟ್ಟಿರ್ತೀರಂತಂದ್ರೆ ಸೊ ಆ ನಂಬಿಕೆ ನಾವು ಉಳಿಸ್ಕೋಬೇಕು. ಎಲ್ಲ ನಾನು ಪ್ರತಿಯೊಂದು ಕೂಡ ನಿಮ್ಗೆ ಅಪ್ಡೇಟ್ ಮಾಡ್ತೀನಂತ. ಹೆಂಗೆ ಆರ್ಡ್ರ್ ತೊಗೊತೀನಿ ಮತ್ತು ಹಂಗೆ ಹೆಂಗೆ ಡಿಸ್ಪ್ಯಾಚ್ ಮಾಡ್ತೀನಿ, ಯಾವ ರೀತಿ ಇರುತ್ತೆ ಪ್ರೊಸೆಸಿಂಗ್, ಹೆಂಗೆ ಆರ್ಡ್ರಿಗೆ ಎಷ್ಟು.
ಗೈಸ್, ಇಷ್ಟ ಎಲ್ಲ ಆರ್ಡ್ರ್ ಕೊಟ್ಟದ್ದು ಇವತ್ತು ಡಿಸ್ಪ್ಯಾಚ್ ಆಗುತ್ತೆ.
ಹೊಂಟೀವಿ ನಾವು ರೆಡಿ.
ನಮ್ಮ ಶೂ ನಾವು ಹೊಂಟೀವಿ.
ಇದು ಯಾವಾಗಿಂದ ಇದು?
ಏನು ಇದು ಶನಿವಾರ ಮಾಡಿದ್ದಿದ್ದು.
ಇಲ್ಲ, ಇನ್ನೇಗಿಂದ ಇದು. ಅವ್ರ ನಂಬರ್ ಹಾಕಿಲ್ಲಲ್ಲ.
ಇನ್ನು ಗುಳಗುಡ್ಡಕ್ಕೆ ಹೋಗಿದ್ವಿ ಫ್ರೆಂಡ್ಸ. ಹೋದ ಕೆಲಸ ಏನೂ ಆಗಲಿಲ್ಲ. ನಾವು ಅಲ್ಲಿ ಇದು ಪಾ ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ವಿ. ಮಗನ ಒಂದು ಸ್ವಲ್ಪ ಕೆಲಸ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡು ಬದಾಮಿಗೆ ಅಣ್ಣಾರ ಶಾಪಿಗೆ ಬಂದ್ವಿ. ಮತ್ತು ಅಲ್ಲಿ ಕ್ರೇಪಲ್ಲಿ ಮೈಸೂರು ಸಿಲ್ಕೆಲ್ಲ ಬಂದಿತ್ತು, ಅದನ್ನೆಲ್ಲ ತೊಗೊಂಡು ಮತ್ತು ನಮ್ಮ ಕಸ್ಟಮರ್ ಡಿಮ್ಯಾಂಡ್ ಇತ್ತಲ್ಲ, ಅದನ್ನ ಸ್ವಲ್ಪ ಡಿಸ್ಪ್ಯಾಚ್ ನಾನು ಅಣ್ಣಾರ ಅಂಗಡಿ ಒಳಗನ ಕೊಟ್ಟು ಬರ್ತೀನಿ. ಇದನ್ನೇನು ಆರ್ಡ್ರ್ ಕೊಟ್ಟಿರ್ತೀರಲ್ಲ ಅವರೇ ಕಳಿಸ್ಕೊಡ್ತಾರೆ, ಟ್ರಾನ್ಸ್ಪೋರ್ಟ್ ಇಟ್ಟು ಕಳಿಸ್ಕೊಡ್ತಾರೆ. ಮತ್ತು ನಾ ಏನು ಪೋಸ್ಟಿಂದ ಒಂದು ಸ್ವಲ್ಪ ಪೋಸ್ಟಿಂದ ಏನಾರು ಹಳ್ಳಿಗೆ ಹೋಗೋದಿತ್ತಂದರೆ ಪೋಸ್ಟಲ್ಲಿ ಹಾಕ್ತೀನಿ, ಇನ್ನು ಸಿಟಿಯಲ್ಲಿತ್ತಂದರೆ ಅವ್ರ ಅಣ್ಣಾರ ಕೈಯಾಗ ಕೊಡ್ತೀನಿ, ಅವರು ಡಿಸ್ಪ್ಯಾಚ್ ಮಾಡ್ತಾರೆ. ಇನ್ನು ಬರಬೇಕಾದ್ರೆ ಲೇಟ್ ಆಗಿಬಿಡ್ತು, ಒಂದು ನಾಲ್ಕೂವರೆ ಹಿಂಗೆ ಆಗಿಬಿಟ್ಟಿತ್ತು. ಮತ್ತು ಯಜಮಾನ್ರಿಗೆ ತರಕಾರಿ ತೊಗೊಂಬರಕ್ಕೆ ಹೇಳಿದೆ. ನಮಗೆ ಬಸ್ಸಲ್ಲಿ ಸಿಕ್ಕಾಪಟ್ಟೆ. ಪಂಚಮಿ ಹಬ್ಬಕ್ಕೆ ಇನ್ನು ಸಸಿ ಹಾಕ್ಬೇಕು ನೋಡ್ರಿ. ಇನ್ನು ಇವತ್ತಿಗೆ ಒಂಬತ್ತು ದಿವಸ ಹೊಳೀತ, ಆರಾಮ್ಸೆ ಹನ್ನೊಂದು ದಿವ್ಸಕ್ಕೆ ಹಾಕ್ಬೇಕಿತ್ತು ಸಸಿನ, ಲೇಟ್ ಆತ ನಮ್ದು ಸಸಿ ಹಾಕೋದು.
ಹಬ್ಬಕ್ಕೆ ಸಸಿ ಆಗಕ್ಕೆ ನಮ್ಮ ಮ್ಯಾಗ ಮಣ್ಣು ಇತ್ತಲ್ಲ ಗಿಡ ನಡ್ಸಿದ್ದ, ಇನ್ನೆಲ್ಲ ಗಿಡ ಎಲ್ಲ ಹೋಗ್ಯಾವ. ಅದ ಮಣ್ಣು ತೊಗೊಂಡಿನಿ. ಇದ್ರಾಗ ಇನ್ನು ಗೊಂಜಾಳ ಹಾಕಿ ಅಥವಾ ಗೋಧಿ ಹಾಕಿ ಇಟ್ಬಿಟ್ರೆ ಇನ್ನು ಒಂಬತ್ತು ದಿವ್ಸಕ್ಕೆ ಕರೆಕ್ಟ್ ಹಬ್ಬ ಅನ್ಕೂಡ ಆಗಿ ಹೋಗ್ಬಿಡುತ್ತೆ. ಸಸಿ ಹಾಕ ಒಂದು ಚೂರು ಇಷ್ಟಿಷ್ಟು ಎತ್ತರ ಆದ್ರೆ ಸಾಕು. ಎಲ್ಲರಿಗೂ ಗೊತ್ತೇ ಇರುತ್ತೆ ಇದೆಲ್ಲ, ಸುಮ್ಮನೆ ನಾವೇನು ಮಾಡ್ತೀವಿ ಅನ್ನೋದು ಅಪ್ಡೇಟ್ ಕೊಡೋದಷ್ಟೇ ಗೈಸ್ ನಿಮಗೆ.
ಯಜಮಾನ್ರಿಗೆ ಹೇಳಿದ್ನಲ್ಲ ತರಕಾರಿ ತೊಗೊಂಬಾ ಅಂತ ಹೇಳಿ ಫ್ರೆಂಡ್ಸ್. ತರಕಾರಿ ಎಲ್ಲ ರೇಷನ್ ಎಲ್ಲ ಏನೂ ಹೇಳಿರಲಿಲ್ಲ, ತರಕಾರಿ ಅಷ್ಟೇ ತೊಗೊಂಡು ಬಾ ಅಂತ ಹೇಳಿದ್ದೆ. ಅದ್ರಾಗ ಅವರು ರೇಷನ್ ಕೂಡ ತೊಗೊಂಬಂದ್ಬಿಟ್ಟಿದ್ರು. ಹಬ್ಬದ ಸಂತೆ ಎಲ್ಲ ಮಾಡ್ಕೊಂಡು ಬಂದುಬಿಟ್ಟಿದ್ರು. ಕೊಬ್ಬರಿ, ಬೆಲ್ಲ, ಇನ್ನೇನು ನಾಳೆ ಅಮಾವಾಸ್ಯೆ ಬಂತಲ್ಲ, ಅಮಾವಾಸ್ಯೆಗಾಯಿತು. ಮತ್ತು ಇನ್ನೂ ಏನು ಹಬ್ಬಗಳ ಮೇಲೆ ಹಬ್ಬ ಬರ್ತಾವೆ, ಮನೇಲಿ ತರಕಾರಿ ನಾನು ಹೇಳಿದ್ದೆ ಮತ್ತೆ ಹೋಗಿ ತರಕಾರಿ ತಂದ್ರಾಯಿತು ಅಂತೇಳಿ. ನಾನು ಕೂಡ ಮಾವಿನ ಹಣ್ಣು ತೊಗೊಂಡಿದ್ದೀನಿ ಫ್ರೆಂಡ್ಸ್. ಇನ್ನು ಯಜಮಾನ್ರು ಕೂಡ ಒಂದು ಕೆ ಜಿ ತೊಗೊಂಬಂದರು, ನಾನು ಎರಡು ಕೆ ಜಿ ತೊಗೊಂಬಂದೀನಿ. ಮಾವಿನ ಹಣ್ಣು ಅಂದರೆ ಮೊದಲೇ ನನಗಿಷ್ಟ ಇಲ್ಲ ತಿನ್ನೋಕ್ಕೆ. ಅದ್ರಲ್ಲಿ ಬೇರೆ ಅವ್ರಿಗೆ ನಾನು ತೊಗೊಂಬರ್ತೀನಿ ಅಂತ ಹೇಳಿಲ್ಲ, ನಾನು ಅವ್ರಿಗೆ ಅಂದರೆ ಅವ್ರು ನನಗೆ ತರ್ತೀನಿ ಅಂತ ಹೇಳಿಲ್ಲ. ಇಬ್ಬರು ಅವ್ರು ಒಂದು ಒಂದು ಕೆ ಜಿ ತೊಗೊಂಬಂದ್ರೆ ನಾನು ಒಂದು ಎರಡು ಕೆ ಜಿ ತೊಗೊಂಬಂದೀನಿ. ಮೂರು ಕೆ ಜಿ ಮಾವಿನ ಹಣ್ಣು ಅದಾವೆ. ಇರೋದೇ ನಾಲ್ಕು ಜನ ನಾವು ಮನೆಯೊಳಗೆ, ಅದರಲ್ಲಿ ಯಜಮಾನ್ರು ಕೂಡ ತಿನ್ನೋಂಗಿಲ್ಲ. ನನಗೂ ಕೂಡ ಅಷ್ಟು ಇಷ್ಟ ಆಗಲ್ಲ ಫ್ರೆಂಡ್ಸ್ ಮಾವಿನ ಹಣ್ಣು ತಿನ್ನೋಕೆ. ಇನ್ನು ಬೇರೆ ಹಣ್ಣುಗಳಾದ್ರೆ ತಿನ್ಬೋದು, ಮಾವಿನ ಹಣ್ಣು ಏನೂ ಗೊತ್ತಿಲ್ಲ, ಮಾವಿನ ಹಣ್ಣು ತಿನ್ನೋಕ್ಕೆ ಸೇರಲ್ಲ ಫ್ರೆಂಡ್ಸ್, ಆ ಥರ ಆಗ್ಬಿಟ್ಟೈತೆ. ಇನ್ನು ಯಜಮಾನ್ರಿಗೆ ಹೇಳಿದ್ದೆ ರವೆ ಎಲ್ಲ ತರಕ್ಕೆ ಹೋಗ್ಬೇಡ್ರಿ, ಹುಳ ಎಲ್ಲ ಆಗಕತ್ತವು ಅಂತೇಳಿ. ಆದರೂ ಕೂಡ ಅವರು ತರೋದು ಬಿಟ್ಟೇ ಇಲ್ಲ, ಮತ್ತೆ ತೊಗೊಂಡು ಬಂದಾರ. ನಾ ಏನು ಹೇಳ್ತೀನಿ, ಇದು ಯಾವ್ದು ರವೆ ಅಂದರೆ ಇದು ಉಪ್ಪಿಟ್ಟಿನ ರವೆ ಫ್ರೆಂಡ್ಸ್. ಉಪ್ಪಿಟ್ಟಿನ ರವೆ ಒಂದು ವಾರ ವಾರ ತೊಗೊಂಬರ್ತಾರೆ ಒಂದೊಂದು ಕೆ ಜಿ. ಅದು ಖರ್ಚೇನು ಆಗೋದಿಲ್ಲ, ಜಾಸ್ತಿ ಉಪ್ಪಿಟ್ಟು ಮಾಡೋದಿಲ್ಲ, ಇನ್ನೇನು ಎಷ್ಟು ಬೇಕೋ ಅಷ್ಟು ತರೋದಿಲ್ಲ. ಅದು ಇನ್ನೂ ವಾರಗಟ್ಟಲೆ ಒಂದೊಂದು ಕೆ ಜಿ ತೊಗೊಂಡು ಬಂದು ಇಟ್ಬಿಟ್ರೆ ಅವ್ರು ಮತ್ತೆ ಸ್ಟಾಕ್ ಉಳ್ದು ಬಿಡುತ್ತೆ. ಅದು ಸುಮಾರು ಉಳಿದಿತ್ತು, ಅದರಲ್ಲಿ ಒಂಚೂರು ಹುಳ ಆಗಿಬಿಟ್ಟಿತ್ತು. ಹಾಗಾಗಿ ಒಂದು ಸ್ವಲ್ಪ ಎಲ್ಲ ಜೋಡಿಸ್ಕೊಂಡೆ, ಹುಳ ಆಗಿತ್ತು ಫ್ರೆಂಡ್ಸ್. ಇದೇ ಇದು ಮೊದಲಿಂದು ರವೆ, ಆದರೂ ಕೂಡ ಇನ್ನೂ ಒಂದು ಕೆ ಜಿ ತೊಗೊಂಬಂದಿಟ್ಟಾರೆ. ಅದನ್ನ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಆದರೂ ನಾನು ಹೇಳೀನಿ ತರಕ್ಕೆ ಹೋಗ್ಬೇಡ್ರಿ ಯಜಮಾನ್ರೇ ರವಾನ ಅಂತೇಳಿ, ಆದರೂ ಮತ್ತೆ ತೊಗೊಂಬಂದಾರ. ನೋಡಿರಿ, ಇದು ಮೊದಲಿನ ರವೆ, ಇದರಲ್ಲೆಲ್ಲ ಹುಳ ಆಗಿಬಿಟ್ಟೈತಿ. ಏನು ಮಾಡಬೇಕಂತ ಗೊತ್ತಾಗೋಲ್ದು. ಅದಕ್ಕೊಂದು ಏನಾರು ಸೊಲ್ಯೂಷನ್ ಇದ್ದರೆ ಕೊಟ್ಬಿಡಿ, ಹುಳ ಆಗದೆ ಇರೋಂಗೆ ನೋಡ್ಕೊಳಕ್ಕೆ. ಇನ್ನೇನು ಹುಳ ಆಗ್ಬಿಟ್ಟೈತಿ, ಇದನ್ನೇನು ಮಾಡೋಕ್ಕಾಗಲ್ಲ. ನನಗೂ ಕ್ಲೀನ್ ಮಾಡಿ ಸಾಕಾಯ್ತು, ಅದೇನು ಹುಳ ಎಲ್ಲ ಹೋಗೋದಿಲ್ಲ. ಬಿಸಿಲಿಗಿಟ್ಟೆ ಮತ್ತೆಲ್ಲ ನಾನೆಲ್ಲ ಕೇರಿದೆ, ಅದನ್ನೆಲ್ಲ ಕ್ಲೀನ್.
ಮದ್ವೆಗೆ ಮದ್ವೆ ದಿವಸ ಅಲ್ಲ, ಮದ್ವೆ ಹಿಂದಿನ ದಿವಸ ಒಂದು ನಾಲ್ಕು ದಿವ್ಸ ಮುಂಚೆನೇ ಹೋಗಿದ್ದೆ ನಾನು. ಅವಾಗೆಲ್ಲ ಬಟ್ಟೆ ವ್ಯಾಪಾರ ಅದನ್ನೆಲ್ಲ ಮಾಡ್ತಿದ್ದೆಲ್ಲ, ಫ್ರೀಯಾಗೇ ಇರ್ತಿದ್ದೆ. ಅವಾಗ ಹೋಗಿದ್ದೆ ನಾನು. ಅವಾಗ ಒಂದು ಮಾವಿನ ಹಣ್ಣು ಸೀಸನ್ ಆಯಿತು ಫ್ರೆಂಡ್ಸ್ ಅವಾಗಲೂ ಕೂಡ. ಅವಾಗ ಮ ನೈಟ್ ಟೈಮು ಅಡುಗೆ ಮಾಡ್ತಿರ್ಬೇಕಾದ್ರೆ ಕರೆಂಟ್ ಹೋಗ್ಬಿಟ್ಟಿದ್ದು. ಚಪಾತಿ ಸೀಕರ್ಣಿ ಮಾಡೋಣ ಅಂತೇಳಿ ಹೇಳಿ ನಮ್ಗೆ ಹೋಗಿದ್ರೆ ಮನ್ಯಾಗ ಅವ್ವ ಅಪ್ಪಾರ ಮಾಡಾಕತ್ತಿದ್ವಿ. ಆದ್ರೆ ಕರೆಂಟ್ ಹೋಗ್ಬಿಟ್ಟಿದ್ದು. ಮಾವಿನ ಹಣ್ಣು ನೋಡೋಕೆ ಚೆನ್ನಾಗೇ ಇದ್ದು, ಮಾವಿನ ಹಣ್ಣು ಚೆನ್ನಾಗಿರ್ಬೇಕು, ಚಲೋನೇ ಇದ್ದು, ಮಾವಿನ ಹಣ್ಣು ಚಲೋನೇ ಇದ್ದು, ಅವು ನೋಡೋಕೆ ಚಲೋನೇ ಇದ್ದವು ಫ್ರೆಂಡ್ಸ್ ಮಾವಿನ ಹಣ್ಣು. ಅದು ನಾವು ಚಲೋ ಇರ್ತಾವೆ ಬಿಡು ಅಂತೇಳಿ ನಾವು ಸೀಕರ್ಣಿ ಮಾಡಿದ್ವಿ ಕರೆಂಟ್ ಹೋಗಿದ್ದ ಟೈಮ್ ಒಳಗೆ. ಆದರೆ ಕರೆಂಟ್ ಬಂದ ಮೇಲೆ ತಾಟೊಳಗೆ ಎಲ್ಲರಿಗೆ ಹಚ್ಚಿಡ್ಬೇಕಾದ್ರೆ ಅದ್ರಾಗ ಹುಳನ ಕಾಣ್ಸಕತ್ಬಿಟ್ಟಿದ್ದು ಭಾಳ ಹುಳ. ಅವಾಗಿಂದ ಮಾವಿನ ಹಣ್ಣು ಅಂದ್ರೆ ಇಷ್ಟ ಇಲ್ಲ ನನಗೆ ತಿನ್ನಾಕ. ದ್ರಾಕ್ಷಿ ಹಣ್ಣು ಅಂದ್ರೆ ಸಖತ್ ಇಷ್ಟ ತಿನ್ನಾಕ.
ಸೊ ಬಾಳೆಹಣ್ಣು ಅಷ್ಟಕ್ಕೆ ಇಷ್ಟ ಇಲ್ಲ, ಇನ್ನು ಮಾವಿನ ಹಣ್ಣು ಅಂದ್ರೆ ಮೊದಲೇ ಇಷ್ಟ ಇಲ್ಲ. ಅವು ಮೊದಲೆಲ್ಲ ಫಸ್ಟ್ ಇಷ್ಟ ಇರಲಿಲ್ಲ ನನಗೆ. ಈ ಹುಳ ನೋಡಿದ ಮೇಲೆ ಅಂತ ತಿನ್ಬೇಕಂತಲೇ ಅನ್ಸಂಗಿಲ್ಲ. ಇವಾಗ ನೋಡ್ರಿ ಇಲ್ಲಿ ಬೆಳಗ್ಗೆ ಎದ್ದು ಸ್ವೀಟ್ ತಿನ್ನಾಕತ್ತಾನ. ಸೊ ಅಡುಗೆ ಏನು ಮಾಡಬೇಕು ಸಮ್ಮು? ನೀನು ಎದಕ್ಕೆ ನಾಕತ್ತಿ? ನಿನ್ನ ಹಾಲು ಚಲೋ ಇಲ್ಲಪ್ಪ. ಈ ಈ ಅದು ಏನು ದ್ವೇಷ ಇರುತ್ತೋ ಏನೋ ಗೊತ್ತಿಲ್ಲ ಫ್ರೆಂಡ್ಸ್, ಉಳ್ಳಾಗಡ್ಡಿಗೆ ನಮ್ಮ ಮೇಲೆ ಅಳಿಸ್ತಾನೆ ಇರುತ್ತೆ ದಿನ. ನಾನು ಇದನ್ನ ಎಣ್ಣೆಗೆ ಫ್ರೈ ಮಾಡಿಬಿಡ್ತೀನಿ. ಇಷ್ಟು ಅಳಿಸ್ತೈತಲ್ಲ ಇದನ್ನು ನಾನು ಎಣ್ಣೆಗೆ ಹಾಕಿ ಕಸ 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 ಅಂತ ಫ್ರೈ ಮಾಡಿ ಸಾಯಿ ಹೊಡೆದ್ಬಿಡ್ತೀನಿ ಉಳ್ಳಾಗಡ್ಡಿ. ಹೆಣ್ಮಕ್ಳಿಗೆ ಅಳಿಸುವಂಥ ಧೈರ್ಯ ಇರೋದ ಉಳ್ಳಾಗಡ್ಡಿ ಫ್ರೆಂಡ್ಸ್, ಯಾರಿಗೂ ಧೈರ್ಯ ಇಲ್ಲ ಅಷ್ಟು. ಇವತ್ತ ನಮ್ಮ ಮನ್ಯಾಗ ಡಿಸೈಡ್ ಆಯ್ತು, ಇವಾಗ ಅವಲಕ್ಕಿ ಮಾಡಬೇಕು ಬೆಳಗ್ಗೆ ನಾಷ್ಟಾಕಂತೇಳಿ. ದಿನ ಒಬ್ರು ಯಾರೇ ದಿನ ಒಬ್ರು ಇಷ್ಟಪಟ್ಟಿದ್ದು ಮಾಡ್ಕೊಡ್ಬೇಕು ಫ್ರೆಂಡ್ಸ್. ನಮ್ಮ ಇಷ್ಟಕ್ಕೆ ಬೆಲೆನೇ ಇಲ್ಲ ಈಗ. ನಾವು ಇಷ್ಟಪಟ್ಟು ಮಾಡಬೇಕು ಅಂತ ಅನ್ಕೊಂಡಿದ್ದ ಬೆಲೆ ಇಲ್ಲ. ಶಿರಾ ಮಾಡಂದರೆ ಶಿರಾ ಮಾಡ್ಬೇಕು, ಅವಲಕ್ಕಿ ಮಾಡ್ಬೇಕಂದ್ರೆ ಅವಲಕ್ಕಿ ಮಾಡ್ಬೇಕು, ಉಪ್ಪಿಟ್ಟು ಮಾಡಂದರೆ ಉಪ್ಪಿಟ್ಟು ಮಾಡ್ಬೇಕು. ನಾವು ಲೆಕ್ಕಕ್ಕೆ ಇಲ್ಲ ಫ್ರೆಂಡ್ಸ್, ಮಾಡೋರು ತಿನ್ನೋರು ಅಷ್ಟೇ ಲೆಕ್ಕಕ್ಕೆ, ಮಾಡೋರು ಲೆಕ್ಕಕ್ಕೆ ಇಲ್ಲ. ಇಷ್ಟಪಷ್ಟ ಇಷ್ಟ ಅನ್ನೋದು ಮಾಡೋರು ಲೆಕ್ಕಕ್ಕೆ ಇಲ್ಲ ಫ್ರೆಂಡ್ಸ್, ತಿನ್ನೋರಿಗೆ ಅಷ್ಟೇ ಲೆಕ್ಕಕ್ಕೆ. ಉಪ್ಪಿಟ್ಟು ಮಾಡು, ಅವಲಕ್ಕಿ ಮಾಡು, ಶಿರಾ ಮಾಡು, ಪಡ್ಡು ಮಾಡು, ದೋಸೆ ಮಾಡು, ನಾವು ಮಾಡೋರು ಲೆಕ್ಕಕ್ಕೆ ಇಲ್ಲ ಫ್ರೆಂಡ್ಸ್. ನಮ್ಗೆ ಏನು ಬೇಕಂತ ಕೇಳ್ತಾ ಇಲ್ಲ. ನಿನ್ಗೆ ಇಷ್ಟಪಟ್ಟಿದ್ದು ಮಾಡು ಅಂತ ಹೇಳೋದೇ ಇಲ್ಲ. ಏನು ಮಾಡ್ಬೇಕಂತ ಕೇಳೋದಷ್ಟೇ. ಲಿಸ್ಟ್ ಹೇಳ್ತಾರೆ ನನ್ನ ಮನ್ಯಾಗ ನನ್ನ ಮಕ್ಳು. ನನ್ನ ಗಂಡ ಸಹ ಹೇಳಂಗಿಲ್ಲ ಫ್ರೆಂಡ್ಸ್. ಅವ್ನ ಪಾಪ ರೊಟ್ಟಿ ಪಲ್ಯ ಇದ್ದರೆ ತಿನ್ಕೊಂಡು ಹೋಗ್ಬಿಡ್ತಾನೆ ಅಷ್ಟೇ ನನ್ನ ಗಂಡ. ಆದರೆ ಇವ್ರ ಹೆವಿ ಕೆಲಸ ಕೊಡ್ತಾರೆ, ಇವ್ರಾದ್ರೆ ನನಗೆ ಹೆವಿ ಕೆಲಸ ಕೊಡ್ತಾರೆ. ಶಿವ ಇದನ್ನು ಕೊಡು ನನಗೆ, ಇವಾಗ ಕೊಡಲಿಲ್ಲ ನೋಡು, ಹಸಿ ಮೆಣಸಿನ್ಕಾಯಿ ಕೊಡಲಿಲ್ಲ ನೋಡು. ಎಲ್ಲದಾವು ಇದನ್ನು ಕೊಟ್ಟು ನೋಡು. ಹಸಿ ಮೆಣಸಿನ್ಕಾಯಿ ತೊಗೊಂಬಾ ಅಂತ ಅಂದರೆ ಇವನು ಸೌತೆಕಾಯಿ ತೊಗೊಂಬಂದಿಟ್ಟಾನ ಫ್ರೆಂಡ್ಸ್. ಸೌತೆಕಾಯಿ ಅಪ್ಪ ಕೊಟ್ಟಿದ್ದು ನೀನು, ಇದ್ರಾಗೂ ಅದಾವು ಅದ್ರಾಗ. ಇನ್ನು ಉಳ್ಳಾಗಡ್ಡಿನ ಮರ್ಡ್ರ್ ಮಾಡಾಯ್ತು. ಇನ್ನು ಅವನ್ನ ಎಣ್ಣೆ ಹಾಕಿ ಫ್ರೈ ಮಾಡೋದಷ್ಟೇ. ಎಷ್ಟೊತ್ತನ ಅಳ್ಸೈತೆ ಫ್ರೆಂಡ್ಸ್ ಅದು ನನಗೆ, ಸುಮ್ಮನೆ ಬಿಟ್ಬಿಡ್ತೀನಿ ಏನು ಅದನ್ನು.
ಇನ್ನು ಅದರ
ಅದರ ಮೇಲೆ ಇರೋ ದ್ವೇಷ ಹೋಗೋದಿಲ್ಲ ನನಗೆ. ಯಾಕಂದ್ರೆ ಮುಂಜಾನೆ ಅದು ಕಣ್ಣೀರು ಹಾಕೋದೇ ಕಣ್ಣು ಅದು. ಯಾರಿಗೂ ಭಯ ಪಡಲ್ಲ ಫ್ರೆಂಡ್ಸ್ ನಾವು. ಉಳ್ಳಾಗಡ್ಡಿಯಿಂದನೇ ಕಣ್ಣೀರು ಹಾಕಬೇಕು, ಗಂಡನೇ ಭಯ ಪಡಿಸಿ ಓಡಿಸುವಂಥ ಹೆಣ್ಮಕ್ಳು ನಾವು. ಮಾತ್ರ ಉಳ್ಳಾಗಡ್ಡಿಗೆ ಹಂಚ್ಬೇಕು. ಇನ್ನು ಅವಲಕ್ಕಿ ನಾಷ್ಟ ಮಾಡಿ ಇನ್ನು ಎಣ್ಣೆ ಇತ್ತು ಫ್ರೆಂಡ್ಸ್, ಮತ್ತಿಷ್ಟು ಆಯಿಲ್ ಅಡುಗೆ ಹಾಕೋ ಎಣ್ಣೆ ತೊಗೊಂಬಂದಾರೆ. ಇದು ಆಲ್ರೆಡಿ ಇತ್ತು, ಸ್ವಲ್ಪ ತೊಗೊಂಬರ್ರಿ ಒಂದು ಅರ್ಧ ಕೆ ಜಿ ಆಗುವಷ್ಟು ಅಂತ ಹೇಳಿದ್ದೆ. ಅರ್ಧ ಕೆ ಜಿ ಹೇಳಿದರೆ ಎರಡು ಕೆ ಜಿ ತೊಗೊಂಬರ್ತಾರೆ ಅವ್ರು, ಅಂಥವ್ರು ಅದಾರ. ಅದು ನೆನಪಿರಲ್ಲ ಫ್ರೆಂಡ್ಸ್, ಏನು ತರಬೇಕಂತ ಅಷ್ಟೇ ಕೇಳ್ತಾರೆ. ಬಟ್ ನಾ ಹೇಳಿದ್ದೇನು ತರಂಗಿಲ್ಲ, ಸುಮ್ಮನೆ ಮಾತಿಗೆ ನಾನು ಕೇಳಿದ್ನಲ್ಲ ನೀನು ನಾನು ಹೇಳ್ಬೇಕಿತ್ತಲ್ಲ ಅನ್ನೋ ಮಾತಿಗೆ ಅಷ್ಟ ಏನು ಬೇಕು ಅಂತ ಕೇಳ್ತಾರೆ. ಆದ್ರೆ ಹೇಳಿದ್ದು ಮಾತ್ರ ಒಂದು ತರಂಗಿಲ್ಲ. ಹೌದಾ ಸಮು?
ಎಷ್ಟೋ ಜನ ಕಮೆಂಟಲ್ಲಿ ಕೇಳತ್ತೀರಿ ಮತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಾಕತ್ತೀರಿ, ಅಕ್ಕ ನಮಗೂ ಕೂಡ ಸಪೋರ್ಟ್ ಮಾಡಿ, ನಾವು ನಿಮ್ಮ ವೀಡಿಯೋಸ್ ನೋಡ್ತೀವಿ, ನಾವು ನಿಮ್ಮ ಫ್ಯಾನ್ ಆಗಿಬಿಟ್ಟಿವಿ, ಹೆಂಗಿರ್ತೀರ ಹಂಗೆ ತೋರಿಸ್ತೀರಿ ಲೈಫ್ ಸ್ಟೈಲ್ನ, ಏನೋ ಒಂದು ಚೂರು ಮೇಕಪ್ ಇಲ್ಲದೆ ನೀವು ಆನೆಸ್ಟಾಗಿ ತೋರಿಸ್ತೀರಿ ಅಂತೆಲ್ಲ ಕಮೆಂಟ್ ಹಾಕ್ತೀರಿ. ಎಲ್ಲ ಖುಷಿ ಆಗುತ್ತೆ ನಿಮ್ಮ ಕಮೆಂಟ್ಸ್ ಎಲ್ಲ ಓದಕ್ಕೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ಒಂದು ಕೆಲವೊಂದು ಜನ ಇರ್ತಾರೆ ನೆಗೆಟಿವ್ ಹಾಕೋರು, ಅದನ್ನೇನು ನಾವು ಅಷ್ಟು ನೋಡೋಕೆ ಹೋಗಲ್ಲ, ಅದನ್ನೇನು ಇದು ಮಾಡೋಕೆ ಹೋಗೋದಲ್ಲ. ಅದನ್ನು ಕೂಡ ನೀವೇ ಸ್ಕ್ರೀನ್ಶಾಟ್ ತೆಗೆದು ನನಗೆ ವಾಟ್ಸಪ್ ಮಾಡಿರ್ತೀರಿ, ಈ ಥರ ಎಲ್ಲ ಕಮೆಂಟ್ ಹಾಕಿದ್ದಾರೆ ನೋಡಿ ಅಕ್ಕ ಅಂತೇಳಿ.
ಹೆಂಗೆ ಇವು ಇದನ್ನು ಬಾಕ್ಸ್ ತೆಗಿ, ಬಾಕ್ಸ್ ತೆಗೆದು ಇದ್ರೊಳಗೆ ಅಷ್ಟೇ ಹಾಕ್ಬಿಡಿ ಸೇರ್.
ಅದಕ್ಕೆಲ್ಲ ತಲೆ ಕೆಡಿಸ್ಕೊಳಲ್ಲ ಫ್ರೆಂಡ್ಸ್, ಹಂಗೂ ಇರ್ತಾರೆ ಜನ, ಹಿಂಗೂ ಇರ್ತಾರೆ. ನಮ್ಮ ಪಾಡಿಗೆ ನಾವು ನಿಯತ್ತಾಗಿ ಕೆಲಸ ಮಾಡಿದರೆ ಏನೂ ಆಗಲ್ಲ.
ಇದ್ರೊಳಗೆ ಹಾಕಂಗೆ ಯಾಳ್ಯಾಗ ಹಾಕು.
ಮತ್ತು ಸಾಯಂಕಾಲ ಆರ್ಡ್ರು ಬಂದಿದ್ದು, ಇವತ್ತು ಬಂದಿರೋ ಅಂಥ ಆರ್ಡ್ರು ಇವು. ನಾನು ಹೇಳಿದ್ದೆ ವಿಡಿಯೋದಲ್ಲಿ, ನಾನು ಆಫರಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾನು
ಹರಿ ಹರಿದು ಏನ್ರ
ಇಲ್ಲೊಂದು
ಬಳೆಗಳನ್ನು ಫ್ರೀಯಾಗಿ ಕೊಡ್ತಾ
ತಗೋ.
ಇಲ್ಲೊಂದು ಇಲ್ಲೊಂದು ಹಿಂಗೆ ಇಟ್ಬಿಡು.
ಇದ್ದೀನಿ ಆಫರಲ್ಲಿ ಅಂತೇಳಿ. ಸೊ ಅದೇ ಪ್ಯಾಕಿಂಗ್ ನಡೆಯಾಕತ್ತೈತಿ ನೋಡಿ ಗೈಸ್. ಆ ವಿಡಿಯೋ ಹಾಕಿದ ಮೇಲೆ ನನಗೆ ಇದು
ಇದು ಹಾರಿಗೆ ಹಾಳ್ಯಾರ ಹರಿಲಿ ಅಲ್ಲಿ.
ಇಲ್ಲ.
ಮೂರನೇದು ನಾಲ್ಕನೇದು ಆರ್ಡ್ರು ಗೊತ್ತಿಲ್ಲ. ಮತ್ತು ಯಜಮಾನ್ರಿಗೆ ಇವ್ರನ್ನು ಬಳೆನ ಮಿಕ್ಸ್ ಮಾಡಿಬಿಟ್ಟಾರೆ. ಅವ್ರೇನೋ ನಾನು ಪ್ಯಾಕ್ ಮಾಡು ಅಂತ ಹೇಳಿಬಿಟ್ಟು ಅಡುಗೆ ಮನೇಲಿ ಕೆಲಸ ಮಾಡ್ತಿದ್ದೀನಿ, ಎಲ್ಲ ಮಿಕ್ಸ್ ಮಾಡಿಬಿಟ್ಟಾರೆ. ಅದಕ್ಕೆ ನಾನು ನೋಡ್ತಾ ಇದ್ದೆ, ಎಲ್ಲ ಬಳೆ ಯಾಕ್ರಿ ಯಜಮಾನ್ರೆ ಮಿಕ್ಸ್ ಮಾಡಿರಿ ಅಂತೇಳಿ. ಆದರೆ two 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 four two six ಅವೆಲ್ಲ ಅವ್ರಿಗೆ ಗೊತ್ತಾಗೋದಿಲ್ಲ, ಸೈಜ್ ಇದೆಲ್ಲ ಗೊತ್ತಾಗೋದಿಲ್ಲ. ಸ್ವಲ್ಪ ಹಾಕ್ರಿ, ಇದನ್ನು ಪ್ಯಾಕ್ ಮಾಡಿಡ್ರಿ ಅಂತ ಹೇಳಿ ಕಳಿಸೀನಿ. ಬಟ್ ಅವ್ರು ಏನೇನೋ ಮಾಡಿಬಿಟ್ಟಿದ್ರು. ಮತ್ತು ಬಂದಮೇಲೆ ಸರಿ ಮಾಡಿಕೊಂಡು ಟೂ ಸಿಕ್ಸ್ ಯಾವುದು ಟೂ ಫೋರ್ ಯಾವುದು ಅಂತೆಲ್ಲ ತಿಳ್ಕೊಂಡು ಮತ್ತು ಆಮೇಲೆ ಪ್ಯಾಕ್ ಮಾಡಿಟ್ಟೆ. ಒಂದು ಒಂದು ಇವತ್ತೊಂದು ನಾಲ್ಕು ಆರ್ಡ್ರು ಬಂದಿದ್ದು, ಅದಕ್ಕೆಲ್ಲ ಬಳೆಗಳದ್ದು ಆರ್ಡ್ರನ್ನೇ ಇತ್ತು. ಅದನ್ನಾಗಿ ಡಿಸ್ಪ್ಯಾಚ್ ಮಾಡಿಬಿಡೋಣ ಇನ್ನು ಇನ್ನು ಅಂತೇಳಿ ಡಿಸ್ಪ್ಯಾಚ್ ಮಾಡ್ತಾಯಿದ್ವಿ. ಇನ್ನು ಯಜಮಾನ್ರು ಬಂದಿದ್ರಲ್ಲ, ಜಲ್ದಿನೇ ಬಂದಿದ್ರು ಇವತ್ತು. ಅಂದರೆ ಎರಡು ದಿವ್ಸದ ಲಾಗ್ ಮಿಕ್ಸ್ ಆಗೈತಿ, ನಿಮ್ಗೆ ಹೇಳೋದು ಮರ್ತೆ ನಾನು. ಎರಡು ದಿವ್ಸದ ಲಾಗ್ ಮಿಕ್ಸ್ ಆಗೈತೆ. ಸೊ ಸಂಜೆ ಮುಂದೆ ಮಳೆ ಬರಾಕತ್ತಿತ್ತು, ಮತ್ತು ಅವರು ಕೂಡ ಜಲ್ದಿನೇ ಬಂದಿದ್ರಲ್ಲ, ಹೆಲ್ಪ್ ಮಾಡಾಕತ್ತಿದ್ರು. ಅಪರೂಪ ಅವ್ರು ಜಲ್ದಿ ಮನೆಗೆ ಬರೋದು, ಅದು ನಮಗೆ ಹೆಲ್ಪ್ ಮಾಡೋದಂಕೂ ತೀರಾ ಅಪರೂಪ.